ಭೂಗಳ್ಳರು, ರಿಯಲ್ ಎಸ್ಟೇಟ್ ದಂಧೆಕೋರರು, ವಂಚಕರು. ಇವ್ರ ತಂದೆ ತಾಯಿ ಬದುಕಿರೋಂಥ ಸಂದರ್ಭದಲ್ಲಿ ನಿಮ್ಮ ಜಮೀನು ಪೂರ್ತಿ ನಾವು ಖರೀದಿಸ್ತೀವಿ, ನಿಮ್ಮ ಜಮೀನು ಪೂರ್ತಿ ನಾವು ತಗೊಳ್ತೀವಿ ಅಂತ ಏನ್ ಮಾಡ್ತಾರೆ, ಇವ್ರ ಹತ್ರ ಬಂದು ಜಮೀನು ಖರೀದಿಸ್ಕೊಂಡು ಯಾವ್ಯಾವ ಥರ ಪ್ರೋಸೆಸ್ ಬೇಕೋ ಆ ಥರ ಎಲ್ಲ ಪ್ರೋಸೆಸ್ ಮಾಡಿಸ್ಕೊಂಡು ಬೆಲೆ ಬಾಳದೆ ಇರುವಂಥ ಚೆಕ್ಗಳು, ಅಂದ್ರೆ ವ್ಯಾಲ್ಯೂ ಇಲ್ದಿರೋ ಇರೋಂಥ ಚೆಕ್ಗಳನ್ನ ಇವ್ರು ಕೊಟ್ಟು ಯಾಮಾರಿಸಿರ್ತಾರೆ. ಸುಮಾರು ಎರಡ್ ಸಾವಿರದ ಹನ್ನೆರಡರಿಂದ ನಿರಂತರ ಹೋರಾಟ ಮಾಡ್ಕೊಂಡು ಬರ್ತಾ ಇರ್ತಾರೆ ಕೋರ್ಟ್ಗಳಲ್ಲಿ. ಈಗ ನಾವು ಪತ್ರಿಕಾ ಗೋಷ್ಠಿ ಕರೆಯೋದಕ್ಕೆ ಕಾರಣ ಏನಂದ್ರೆ, ಈ ಭೂಗಳರು ಯಾರಿದ್ದಾರೆ, ಗಣೇಶ್ ಬಾಳಿಗ, ತರುಣ್ ಮೋಟಾ, ಶ್ರೀರಾಮ್ ಪ್ರಾಪರ್ಟೀಸ್, ಈ ಮೂರು ಜನ, ಈ ಮೂರು ಸಂಸ್ಥೆಗಳಿಗೆ ಸಂಬಂಧಪಟ್ಟವರು ಏನ್ ಮಾಡ್ತಾರೆ, ಬಿ ಬಿ ಎಂ ಪಿಯಲ್ಲಿ ನಕಲಿ ಖಾತೆಯನ್ನು ಮಾಡಿಸ್ತಾರೆ. ಆ ಖಾತೆ ವಜಾ ಆಗ್ಬೇಕು ಅಂತ ಹೇಳ್ಬಿಟ್ಟು ಇದೇ ಸಮಯದಲ್ಲಿ ಆದೇಶ ಆಗಿದೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಡೆಯಿಂದ, ಖಾತೆ ವಜಾ ಆಗ್ಬೇಕು ಅಂತ. ಎರಡನೇದು, ಆ ಜಮೀನಿಗೆ ಸಂಬಂಧಪಟ್ಟಾಗೆ ಇವರು ಫ್ರಾಡ್ ಮಾಡಿದಾರಲ್ಲ, ಇವ್ರಿಗೆ ನಕಲಿ ಚೆಕ್ಗಳು ಕೊಟ್ಬಿಟ್ಟು ಈ ಮೂರು ಜನ, ಶ್ರೀರಾಮ್ ಪ್ರಾಪರ್ಟೀಸು, ತರುಣ್ ಮೋಟ ಮತ್ತೆ ಆ ಗಣೇಶ್ ಬಾಳಿಗ, ಈ ಮೂವರ ಮೇಲೇನು ಪ್ರಕರಣ ದಾಖಲು ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ಸರ್ಕಾರಿ ಆದೇಶ ಆಗಿದೆ. ಮಾಧ್ಯಮ ಮಿತ್ರರ ಮುಖಾಂತರ ನಾನು ಕೇಳ್ಕೊಳ್ಳುವಂಥದ್ದೇನೆಂದ್ರೆ, ಆ ತೂಬರಳ್ಳಿ ಸರ್ವೆ ನಂಬರ್ ಎಪ್ಪತ್ತೆರಡು ಸಬ್ ಎರಡರಲ್ಲಿ ಆ ಪ್ರಾಪರ್ಟಿಯಲ್ಲಿ ಹೊಸ ಹೊಸದಾಗಿ ಒಂದಷ್ಟು ಕಾಮಗಾರಿಗಳು ನಡೆಸ್ತಾ ಇದ್ದಾರೆ, ಒಂದಷ್ಟು ಬಿಲ್ಡಿಂಗ್ಗಳನ್ನ ಕಟ್ತಾನೆ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಹೈಕೋರ್ಟ್ ಇಂದ ಸ್ಟೇನು ಕೊಟ್ಟಿದ್ದಾರೆ. ಈಗ ಪ್ರೆಸೆಂಟ್ ನೋಡಿ, ಹೈಕೋರ್ಟ್ ಇಂದ ಸ್ಟೇ ಸಿಕ್ಕಿದೆ. ಈಗ ಯಾವುದೇ ಕಾರಣಕ್ಕೂ ಈ ಜಮೀನು ಇವ್ರಿಗೆ ಸಂಬಂಧಪಟ್ಟಿತ್ತು, ದಲಿತರ ಜಮೀನು, ಇಲ್ಲಿ ಯಾವುದೇ ಕಾರ್ಯಚಟುವಟಿಕೆಗಳು ನಡೀಬಾರ್ದು ಅಂತ ಹೇಳ್ಬಿಟ್ಟು ಸ್ಟೇ ಕೊಟ್ಟಿದ್ದಾರೆ. ಸ್ಟೇ ಕೊಟ್ಟಿದ್ರು ಅಲ್ಲಿ ಒಂದಷ್ಟು ಕಾಮಗಾರಿಗಳು ನಡೆಸ್ತಾ ಇರೋಂಥದ್ದು, ಇವರು ಸ್ಟೇ ಬೋರ್ಡ್ ಆದ್ರೆ ಹಾಕಿದ್ರೆ ಅದನ್ನ ತೆರವು ಮಾಡೋಂಥದ್ದು, ಅದಕ್ಕೆ ತೊಂದರೆ ಕೊಡೋಂಥದ್ದು, ಈ ತರ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದಷ್ಟು ಜನ ಪೊಲೀಸ್ನವರು ಕೂಡ ಹಿಂದೆಯಿಂದ ಸಪೋರ್ಟ್ ಮಾಡ್ತಾ ಇರೋಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಯಾವ ಪ್ರಾಪರ್ಟಿ ದಲಿತರಿಗೆ ಎಲ್ಲಿ ಜಮೀನು ವಂಚನೆ ಆಗೈತೋ ಅದೇ ಜಾಗದಲ್ಲಿ ಕುತ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಈ ಗಣೇಶ್ ಬಾಳಿಗ ಮತ್ತೆ ತರುಣ್ ಮೋಟರ್ ಶ್ರೀರಾಮ್ ಪ್ರಾಪರ್ಟೀಸ್ ಅಲ್ಲಿ ಯಾರ್ಯಾರು ನೀವು ಜಮೀನು ತಗೊಂಡಿದ್ದೀರಿ, ಯಾರ್ಯಾರು ನೀವು ಸೈಟ್ ತಗೊಂಡಿದ್ದೀರಿ, ಈ ಕೂಡಲೇ ದಯವಿಟ್ಟು ಜಾಗ ಖಾಲಿ ಮಾಡಬೇಕು. ಯಾಕಂದ್ರೆ ಪೂರ್ತಿ ಪ್ರಾಪರ್ಟಿ ಇವ್ರದೇ ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಇಂದ ಸ್ಟೇ ಸಿಕ್ಕಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಖಾತೆ ವಜಾ ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡಿ ಡಿ ಸಿ ಅವರು ಕೂಡ ಆದೇಶ ಮಾಡಿದ್ದಾರೆ, ವಜಾಗೆ ಬಿ ಬಿ ಎಂ ಪಿ ಖಾತೆ ವಜಾ ಆಗ್ಬೇಕು ಅಂತ.
ಖಾತೆ ವಜಾ ಆಗಿದೆ.
ಬಿ ಬಿ ಎಂ ಪಿ ಖಾತೆ ಬಿಟ್ರೆ ಈ ಸರ್ವೆ ನಂಬರ್ ಡಾಕ್ಯುಮೆಂಟ್ಸ್ ಪ್ರೆಸೆಂಟ್ ಇವ್ರ ಹೆಸರಲ್ಲಿ ಐತಿ.
ಸರ್ವೆ ನಂಬರ್ ಡಾಕ್ಯುಮೆಂಟ್ಸ್ ಏನಿದೆ, ಈ ಮೂರು ಎಕರೆ ಹದಿನಾಲ್ಕು ಗುಂಟೆ ಜಮೀನು ಪೂರ್ತಿ ಇವ್ರ ಹೆಸರಲ್ಲೇ ಇದೆ. ಪಾಪ ಇಂಥ ಬಡವ್ರನ್ನ ಯಾಮಾರಿಸಿ ನಿಮ್ಗೆ ದುಡ್ಡು ಕೊಡ್ತೀನಿ, ಕೋಟಿ ಕೋಟಿ ದುಡ್ಡು ಕೊಡ್ತೀನಿ ಅಂತ ಎಲ್ಲ ನಕಲಿ ಚೆಕ್ಗಳು ಕೊಟ್ಬಿಟ್ಟವ್ರೆ. ಒಂದು ಚೆಕ್ ಕೂಡ ವ್ಯಾಲ್ಯೂಯಬಲ್ ಚೆಕ್ಕೇ ಇಲ್ಲ, ಇವರ ಅಕೌಂಟ್ಗಳು ದುಡ್ಡೇ ಬಂದಿಲ್ಲ. ಇವರು ಸುಮಾರು ಎರಡ್ ಸಾವಿರದ ಹನ್ನೆರಡು ಅಂದ್ರೆ ಸುಮಾರು ಹದಿಮೂರು ವರ್ಷಗಳ ಕಾಲ ನಿರಂತರ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಹೋರಾಟದಲ್ಲಿ ಇವ್ರ ತಂದೆ ತಾಯಿ ತೀರ್ಕೊಂಡಿದ್ದಾರೆ. ಈ ತರ ಒಂದಷ್ಟು ಭೂಗಳರು, ಒಂದಷ್ಟು ಈ ರಿಯಲ್ ಎಸ್ಟೇಟ್ ದಂಧೆಕೋರರು ದಲಿತರಿಗೆ ವಂಚನೆ ಮಾಡ್ತಾ ಇರೋಂಥದ್ದು ಬೆಂಗಳೂರಲ್ಲಿ. ಇದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಪತ್ರಿಕಾ ಗೋಷ್ಠಿಯನ್ನ ಕರೆಯೋದಕ್ಕೆ ಕಾರಣ ಏನಂದ್ರೆ, ಅಲ್ಲಿ ನಡೀತಾ ಇರುವಂತ ಕೆಲಸ ಕಾಮಗಾರಿ ಈ ಕೂಡಲೇ ಸ್ಟಾಪ್ ಮಾಡಬೇಕು. ಸ್ಟಾಪ್ ಮಾಡದೆ ಹೋದಲ್ಲಿ ಅದೇ ಜಾಗದಲ್ಲಿ ಕುತ್ಕೊಂಡು ನಾವು ಬೃಹತ್ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಮಾಧ್ಯಮ ಮಿತ್ರರ ಮುಖಾಂತರ ಸ್ಟೇ ಸಿಕ್ಕಿದೆ, ಒಂದ್ ಕಡೆ ನಾವು ಗೆದ್ದಿದ್ದೀವಿ. ಸ್ಟೇ ಸಿಕ್ಕಿದ ತಕ್ಷಣ ಈ ಏನು ಬಡವರ ಜಮೀನು ಹೈಕೋರ್ಟಿಂದ ಸ್ಟೇ ಸಿಕ್ಕಿದೆ, ನಾವು ಗೆದ್ದಿದ್ದೀವಿ. ಮತ್ತೆ ಜಿಲ್ಲಾಧಿಕಾರಿಗಳು ಕೂಡ ಎಲ್ಲ ವೆರಿಫಿಕೇಶನ್ ಮಾಡಿ ಈ ಕೂಡಲೇ ಬಿ ಬಿ ಎಂ ಪಿ ಅಲ್ಲಿರುವಂಥ ಖಾತೆನ ಅದನ್ನು ಪರಿಶೀಲನೆ ಮಾಡಿ ವಜಾ ಮಾಡಿ ಅಂತ ಹೇಳ್ಬಿಟ್ಟು ಆದೇಶ ಕೊಟ್ಟಿದ್ದಾರೆ.